ಕಂಪಾಸು ಸೆಟ್ ಮಾಡುವಂಥ ವಿಧಾನ, ಈ ರೆಡ್ ನೀಡಲ್ ಶಾಶ್ವತವಾಗಿ ನೆಲೆ ನಿಲ್ಲುವ ಹಾಗೆ ನಾವು ಮೊದಲು ಸೆಟ್ ಮಾಡಿಕೊಳ್ಬೇಕು. ಆನಂತರ ನಿಧಾನವಾಗಿ ರೆಡ್ ನೀಡಲ್ ಅಲುಗಾಡಿಸಿದ್ದೇನೆ. ಈ ನಾರ್ತಿಗೆ ರೆಡ್ ನೀಡಲ್ ಸಮ ಬರುವ ಹಾಗೆ ನಾವು ಅದನ್ನು ಹೊಂದಿಸಬೇಕು. ನಾನು ಮೊದಲೇ ಹೇಳಿದ ಹಾಗೆ ಯಾವ್ದಾದ್ರು ಫ್ಲ್ಯಾಟ್ ಬುಕ್ಕು ಅಥವಾ ಟೇಬಲ್ ಮೇಲೆ ಮಾಡಬೇಕಲ್ಲ, ಅದೇ ರೀತಿಯಲ್ಲಿ ಇಲ್ಲಿ ಆಗ್ತದೆ. ಈಗ ಕಂಪಾಸು ಸೆಟ್ ಆಯಿತು. ಈಗ ಕಂಪಾಸ್ ಸೆಟ್ ಆದಮೇಲೆ ಬೇರಿಂಗನ್ನು ನೋಡಲಿಕ್ಕೆ ವಿಧಾನವನ್ನು ನಾವು ಈಗ ಕಡ್ಡಿಯ ಮೂಲಕ ನಾವು ಮಾಡ್ತೇವೆ. ಕಡ್ಡಿಯ ಮೂಲಕ ಮಾಡಿದಾಗ ನಮ್ದು ಯಾವುದಾದ್ರು ಒಂದು ಅಬ್ಜೆಕ್ಟ್ ಇರ್ತದೆ. ಆ ಅಬ್ಜೆಕ್ಟಿನ ಬೇರಿಂಗ್, ಫಾರ್ವರ್ಡ್ ಬೇರಿಂಗ್ ಎಷ್ಟು ಅಂತ ನೋಡಲಿಕ್ಕೆ ಈ ರೀತಿ ಮಾಡ್ತೇವೆ. ಇಲ್ಲಿ ಇರುವಂಥದ್ದು ಅಬ್ಜೆಕ್ಟಿನ ಫಾರ್ವರ್ಡ್ ಬೇರಿಂಗ್ 120 ಡಿಗ್ರಿ ಆಗಿರ್ತದೆ. ಹಾಗಾದರೆ ಅದರ ಬ್ಯಾಕ್ ಬೇರಿಂಗ್ ಎಷ್ಟು ಅಂತ ಬ್ಯಾಕ್ ಬೇರಿಂಗ್ ನೋಡುವಂಥ ಸಂದರ್ಭದಲ್ಲಿ ಕೋನವನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಇಲ್ಲಿ ಈ ಮೊಬೈಲ್ ಇಟ್ಟಿರುವಂಥ ಸ್ಥಳದ ಫಾರ್ವರ್ಡ್ ಬೇರಿಂಗ್ 120 ಡಿಗ್ರಿ ಆದರೆ ಅದರ ಬ್ಯಾಕ್ ಬೇರಿಂಗ್ ಎಷ್ಟು ಕೇಳಿದರೆ, ಹೊರಟ ಸ್ಥಳದಿಂದ ತಲುಪಿದ ಸ್ಥಳಕ್ಕಿರುವಂಥ ದಿಕ್ಕು ಬೇರಿಂಗ್ ಆದರೆ, ಈಗ ತಲುಪಿದ ಸ್ಥಳದಿಂದ ಹೊರಟ ಸ್ಥಳಕ್ಕಿರುವಂಥ ಕೋನೀಯ ದೂರವನ್ನು ನಾವು ಬ್ಯಾಕ್ ಬೇರಿಂಗ್ ಅಂತ ಕರಿತೇವೆ. ಈಗ 180ನ್ನು ಮೊದಲು ಹೇಳಿದಾಗೆ 180ಕ್ಕಿಂತ ಹೆಚ್ಚು ಇದ್ದರೆ ಕಡಿಮೆ ಮಾಡ್ತೇವೆ, 180ಕ್ಕಿಂತ ಕಡಿಮೆ ಇದ್ದರೆ ಅದನ್ನು ಆ್ಯಡ್ ಮಾಡ್ತೇವೆ. ಈಗ 120 ಫಾರ್ವರ್ಡ್ ಬೇರಿಂಗ್ ಇರುವಾಗ ಬ್ಯಾಕ್ ಬೇರಿಂಗ್ 300 ಡಿಗ್ರಿ ಆಗ್ತದೆ. ಈಗ ಕಂಪಾಸು ಸೆಟ್ ಆಯಿತು. ಇನ್ನೀಗ how to set map ಅಂತ ಬರ್ತದೆ. ಮ್ಯಾಪ್ ಯಾವುದೇ ದಿಕ್ಕಿನಲ್ಲಿರಲಿ, ಇಲ್ಲಿರುವಂಥ ಒಂದು ಪರ್ಮನೆಂಟ್ ನೆಲದಲ್ಲಿ, ಪರ್ಮನೆಂಟ್ ಗೆರೆಯಲ್ಲಿ ನಾವು ಅದು ಕೇಂದ್ರವನ್ನು ಇಡುವ ಹಾಗೆ ಮಾಡಿಕೊಂಡು ಫಸ್ಟಿಗೆ ಕಂಪಾಸನ್ನು ಸೆಟ್ ಮಾಡಬೇಕು. ಕಂಪಾಸು ರೆಡ್ ನೀಡ್ಲು ಸೆಟ್ ಆಯಿತು. ಆದರೆ ಅದನ್ನು ಈಗ ಏನಾಯಿತು, ಕಂಪಾಸ್ ಸೆಟ್ ಆಯಿತು, ನಾರ್ತ್ ಮತ್ತು ರೆಡ್ ನೀಡ್ಲ್. ಈಗ ನಿಧಾನವಾಗಿ ಕಂಪಾಸನ್ನು ಅಲುಗಾಡಿಸದೇ ನಾವೇನು ಮಾಡಬೇಕು, ಮ್ಯಾಪನ್ನು ತಿರುಗಿಸಿದಾಗ ಈಗ ನೋಡಿ ಮ್ಯಾಪು ಸೆಟ್ ಆಯಿತು. ಮ್ಯಾಪಿನ ನಾರ್ತ್ ಇದು ಕಂಪಾಸು ಸೆಟ್ ಮಾಡಿದಾಗ ಆಯಿತು. ಮ್ಯಾಪನ್ನು ಅಲುಗಾಡಿಸದೇನೆ, ಕಂಪಾಸನ್ನು ಅಲುಗಾಡಿಸದೆ ಮ್ಯಾಪನ್ನು ನಿಧಾನವಾಗಿ ಅಲ್ಲಿ ವ್ಯತ್ಯಾಸ ಆಗದಾಗೆ ತಿರುಗಿಸುವಂಥ ವಿಧಾನ. ಇದನ್ನು ಮ್ಯಾಪ್ ಸೆಟ್ಟಿಂಗ್ ಮಾಡುವಂಥದ್ದು ಕಂಪಾಸ್ ಮೂಲಕ ಅಂತ ತಿಳಿದುಕೊಳ್ತೇವೆ. ಆಫ್ ಮಾಡಿ.